ಭಾರತ ಸಾಹಿತ್ಯ ಸಮ್ಮೇಳನ ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ಸರ್ಕಾರ ಮತ್ತು ಮಂಡ್ಯ ಜಿಲ್ಲಾಡಳಿತ, ಅಂದರೆ ಮೂರು ನದಿಗಳ ತ್ರಿವೇಣಿ ಸಂಗಮ ಶಕ್ತಿಯಾಗಿ ಗುಪ್ತಗಾಮಿನಿಯಾಗಿ ಕನ್ನಡಿಗರ ಶಕ್ತಿಯಿಂದ ಇದೇ ವರ್ಷ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ನಡೀತಾ ಇರ್ತಕ್ಕಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ಇದು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸರ್ಕಾರ ಮತ್ತು ಜಿಲ್ಲಾಡಳಿತ ಪರಸ್ಪರವಾಗಿರ್ತಕ್ಕಂಥ ಸಹಾಯ, ಸಹಕಾರ, ಸಹಯೋಗ, ಸಹಭಾಗಿತ್ವದಲ್ಲಿ ಸೌಹಾರ್ದತೆ ಮತ್ತು ಸಮನ್ವತೆಯೊಂದಿಗೆ ಕಾರ್ಯವನ್ನು ನಾವು ಮಾಡೋದಕ್ಕೆ ಭಾಳ ಹೆಮ್ಮೆ ಪಡ್ತಾ ಇದ್ವಿ. ಜೊತೆಗೆ ಅವಶ್ಯಕತೆ ಬಿದ್ದಾಗ ಸರ್ಕಾರದ ಜೊತೆಗೆ ಭಾಳ ಮುಕ್ತವಾಗಿ ಸಮಾಲೋಚನೆಯನ್ನು ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ಸಹಮತಿಯನ್ನು ಸಹಿತ ತೆಗೆದುಕೊಳ್ತೀವಿ. ಯಾಕಂದರೆ ಸರ್ಕಾರ ಮತ್ತು ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲಾಡಳಿತ ಒಟ್ಟಿಗೆ ಕೆಲಸವನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಅನೇಕ ಕಡೆ ಹೇಳ ವರದಿಗಳಾಗಿದೆ. ಸರ್ಕಾರ ನೇರವಾಗಿ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಬಂದರೆ ಎಲ್ಲೋ ಸ್ವಾಯತ್ತತೆಗೆ ಧಕ್ಕೆ ಆಗತ್ತೆ ಅನ್ನುವಂಥ ಮಾತುಗಳು ಬಂದಾಗಲೂ ನಾನು ಭಾಳ ಸ್ಪಷ್ಟೀಕರಣವನ್ನು ಭಾಳ ಸ್ಪಷ್ಟವಾಗಿ ನಿಖರವಾಗಿ ಇಲ್ಲಿ ಹೇಳ ಬಯಸ್ತೇನೆ. ಇಲ್ಲಿ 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 ಸೌಹಾರ್ದತೆ ಮತ್ತು ಸಮನ್ವಯತೆ ಇದೆ. ಆಮೇಲೆ ಯಾರೂ ಸಹಿತ ಯಾರ ಕಾರ್ಯ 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 ಕಾರ್ಯದಲ್ಲಿ
ಕಾರ್ಯವ್ಯಾಪ್ತಿಯಲ್ಲಿ
ಕಾರ್ಯವ್ಯಾಪ್ತಿಯಲ್ಲಿ ಹಸ್ತಕ್ಷೇಪವನ್ನು ಮಾಡ್ತಾ ಇಲ್ಲ. ನಾವು ಸರ್ಕಾರದ ಕಾರ್ಯವ್ಯಾಪ್ತಿಯಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ, ಸರ್ಕಾರನೂ ಸಹಿತ ಸಾಹಿತ್ಯ ಪರಿಷತ್ತಿನ ಕಾರ್ಯವ್ಯಾಪ್ತಿಯಲ್ಲಿ ಹಸ್ತಕ್ಷೇಪವನ್ನು ಮಾಡ್ತಾ ಇಲ್ಲ.
ಯಾರು ಆರೋಪ ಮಾಡಿದ್ರು ಸರ್ ಇದನ್ನ?
ಅಲ್ಲ, ಇದು ಬಂದಿದೆಯಲ್ಲ, ಪೇಪರ್ಗಳು ಬಂದಿರಲಿ ಇರ್ತಕ್ಕಂಥ ಅದ್ರಲ್ಲಿ ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ.
ಜನರಲ್ಲಿ ಬಿಡುವುದು.
ಇಪ್ಪತ್ತೆಂಟನೇ ತಾರೀಕಿಗೆ ಜೂನ್ನಲ್ಲಿ ಇದೇ ಮಂಡ್ಯದಲ್ಲಿ ಸರ್ಕಾರದ ಉಸ್ತುವಾರಿ ಸಚಿವರು, ಅಂದರೆ ನಮ್ಮ ಮಂಡ್ಯದ ಉಸ್ತುವಾರಿ ಸಚಿವರು, ಜಿಲ್ಲಾ ಆಡಳಿತದ ಎಲ್ಲ ಅಧಿಕಾರಿಗಳು ಮತ್ತು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಆದಿಯಾಗಿ ನಮ್ಮ ಪದಾಧಿಕಾರಿಗಳು ಇಲ್ಲಿ ಸಮನ್ವಯದ ಒಂದು ಸಭೆಯನ್ನು ಮಾಡಿ ಅಧ್ಯಕ್ಷರು ನಿಧನರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಜಾಗದಲ್ಲಿ ಜಿಲ್ಲಾ ಸಂಚಾಲಕರಾಗಿ ಯಾರನ್ನು ಕಲ ಕಾರ್ಯವನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ನೀವು ಮೂರು ಜನನೂ ಸಹಿತ ಏನು ತೀರ್ಮಾನ ತಗೊಳ್ತೀವಿ, ಅದಕ್ಕೆ ಬದ್ಧರಾಗಿರ್ತೀವಿ ಅಂತ ಆ ಸಭೆಯಲ್ಲಿ ತೀರ್ಮಾನವನ್ನು ಕೊಟ್ಟರು. ಆ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕಳೆದ ಎರಡು ಅವಧಿಗಳಿಂದಲೂ ಕನ್ನಡ ಪರ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಂಥ ಸಿ ಕೆ ರವಿಕುಮಾರ್ ಚಾಮಲಾಪುರ್ ಅವರು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಧನ ಹೊಂದಿರುತ್ತಾರೆ. ಅವರ ನಿಧನದಿಂದ ಅಧ್ಯಕ್ಷರ ಸ್ಥಾನ ತೆರವಾಗಿದೆ. ಈಗಾಗಲೇ ಗೊತ್ತುಪಡಿಸಿದಂಥ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮಂಡ್ಯದಲ್ಲಿ ಜರುವುದರಿಂದ ಜಿಲ್ಲೆಯಲ್ಲಿ ಚಟುವಟಿಕೆಗಳು ತತ್ಕ್ಷಣದಿಂದ ನಡೆಯಬೇಕಾಗಿದೆ.
ಪರಿಷತ್ತಿನ ಅನುಮೋದಿತ ತಿದ್ದುಪಡಿ ನಿಬಂಧನೆ ಮೂವತ್ತ್ ಮೂರು ಎರಡು ಅರಂತೆ ಸಮ್ಮೇಳನ ಜರುಗಲಿರುವ ಜಿಲ್ಲೆಯ ಚುನಾಯಿತ ಅಧ್ಯಕ್ಷರ ಸ್ಥಾನ ಯಾವುದೇ ಕಾರಣದಿಂದ ತೆರವಾಗಿದ್ದಲ್ಲಿ ಅಥವಾ ಜಿಲ್ಲಾಧ್ಯಕ್ಷರು ಆರೋಗ್ಯ ಸಮಸ್ಯೆಯ ಕಾರಣದಿಂದ ಅಥವಾ ಮತ್ಯಾವುದೇ ಕಾರಣದಿಂದ ಸಮ್ಮೇಳನದ ಪೂರ್ವ ಸಿದ್ಧತೆಗಳನ್ನು ಒಳಗೊಂಡಂತೆ ಎಲ್ಲ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲು ಸಮರ್ಥರಾಗಿಲ್ಲದ ಪಕ್ಷದಲ್ಲಿ ಅವರು ನಿಯಮಕ್ಕೆ ಅನುಸಾರವಾಗಿ ನಿರ್ವಹಿಸಬೇಕಾದ ಎಲ್ಲ ಕಾರ್ಯಕ್ರಮಗಳನ್ನು ಸಮರ್ಪಕವಾಗಿ ನಿರ್ವಹಿಸಲಿಕ್ಕಾಗಿ ಕೇಂದ್ರ ಪರಿಷತ್ತಿನ ಅಧ್ಯಕ್ಷರು ಸಮಿತಿಯೊಂದನ್ನು ರಚಿಸಿ ಆ ಸಮಿತಿಯು ಅವರ ಉಸ್ತುವಾರಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗುತ್ತದೆ ಅಂತ ನಿಬಂಧನೆ ಸ್ಪಷ್ಟ ಇದೆ. ಈ ಅನುಮೋದಿತ ತಿದ್ದುಪಡಿಯಲ್ಲಿ ತಿದ್ದುಪಡಿಯ ಮೂವತ್ತ್ ಮೂರು ಎರಡು ಅರಂತೆ ಕೇಂದ್ರ ಪರಿಷತ್ತಿನ ಅಧ್ಯಕ್ಷರಿಗೆ ನೀಡಿರುವ ಅಧಿಕಾರದನ್ವಯ ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದಂಥ ಶ್ರೀಮತಿ ಮೀರಾ ಶಿವಲಿಂಗಯ್ಯ ಅವರನ್ನು ಜಿಲ್ಲಾ ಸಂಚಾಲಕರನ್ನಾಗಿ ಮುಂದಿನ ಆದೇಶದವರೆಗೆ ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ನಾಮಕರಣವನ್ನು ಮಾಡ್ತಾ ಇದ್ದೀವಿ.
ಸರ್, ಸ್ಥಳ ವೀಕ್ಷಣೆ ಮಾಡಿದ್ದೀರಿ, ಇದು ಅಂತಿಮ ಯಾವ?
ಇದಕ್ಕೆ ಹಾಂ ಇಲ್ಲ, ಒಂದು ನಿಮಿಷ. ಹಾಗಾಗಿ ಇದು ಇದು ಆಮೇಲೆ ಇಲ್ಲಿ ಕಾರ್ಯಕಾರಿ ಸಮಿತಿ ಏನಿತ್ತು ಅದೇ ಮುಂದುವರಿತಾ ಇದೆ.
ಕಮಿಟಿ ಅದೇ ಕಮಿಟಿ
ಹಾಗಾಗಿ ಇಲ್ಲಿ ಎಲ್ಲರೂ ಏಕಧ್ವನಿಯಲ್ಲಿ ಎಲ್ಲರೂ ಒಟ್ಟಿಗೆ ಅಧಿಕಾರವನ್ನು ಕೊಟ್ಟದ್ರಿಂದ ಇಲ್ಲಿ ಏಕತೆ ಇದೆ, ಸ್ಪಷ್ಟತೆ ಇದೆ. ಹಾಗಾಗಿ ಯಾವುದೇ ವಿವಾದಗಳು ಇಲ್ಲ ಅನ್ನೋದನ್ನು ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಿಗೆ
ಸರ್, ಈಗ ಸಂಚಾಲಕರು ಆಯ್ಕೆ ಆಗಿದಾರಲ್ಲ, ಅವರು ಅಧ್ಯಕ್ಷರು ಮಾಡ್ಬೇಕಾದ ಕೆಲಸ ಎಲ್ಲ ಮಾಡ್ತಾರೆ ಏನು ಸರ್?
ಹೌದೌದು ಅಧ್ಯಕ್ಷರಾಗಿರ್ತಕ್ಕಂಥ ಕೆಲಸವನ್ನೆಲ್ಲರೂ ಮಾಡ್ತಾರೆ. ಹಾಗಾಗಿ ಹೌದು ಹೌದು
ಎಲ್ಲ ಪವರ್ ಇರುತ್ತೆ.
ಅವ್ರಿಗೆಲ್ಲ ಅಧಿಕಾರ ಇರುತ್ತೆ.
ಅಧಿಕಾರ ಇರುತ್ತೆ, ಅಧಿಕಾರ ಸ್ಪಷ್ಟವಾಗಿರುತ್ತೆ,
ಹಾಂ ಹಾಂ ಅವರ ನೇತೃತ್ವದಲ್ಲಿ ಈಗ ಸಮ
ಎಲ್ಲ ಕಮಿಟಿ ಇದೆಯಲ್ಲಪ್ಪ, ಅದೇ ಕಮಿಟಿ ಮುಂದುವರಿಯುತ್ತೆ.
ಕಮಿಟಿ ಇರುತ್ತೆ. ಆಮೇಲೆ ಇದ್ರ ಜೊತೆಗೆ ಒಂದು ಕಾರ್ಯಕಾರಿ ಸಮಿತಿ ಇರುತ್ತೆ. ಕಾರ್ಯಕಾರಿ ಸಮಿತಿಯ ಜೊತೆಗೆ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕಮಿಟಿಗಳಿರುತ್ತೆ, ಸಮಿತಿಗಳಿರುತ್ತೆ. ಈಗ ಉದಾಹರಣೆಗೆ ಆಹಾರ ಸಮಿತಿ, ಆ ಥರ ಆ ಥರ ಸಮಿತಿಗಳು ಅವರ ಸಮಿತಿಗಳು ತಮ್ಮ ತಮಗೆ ಕರ್ತವ್ಯವನ್ನು ನಿರ್ವಹಣೆ ಮಾಡುತ್ತೆ ಅಂತಕ್ಕಂಥ.
ಓಕೆ ಓಕೆ ಓಕೆ.
ಅಧ್ಯಕ್ಷರು ಏನಿದ್ರು ಆ ಜಾಗದಲ್ಲಿ
ಸರ್, ಸ್ಥಳ ವೀಕ್ಷಣೆ ಮಾಡಿದ್ದೀರಲ್ಲ ಸರ್, ಯಾವ ಸ್ಥಳ ಸೂಕ್ತ ಸರ್?
ಹೌದು ಹೌದು. ಸ್ಥಳ ಇನ್ನೂ ಇನ್ನೂ ಈಗ ಈಗ ತಾನೇ
ಫೈನಲೈಸ್ ಆಗಿಲ್ಲ.
ಚರ್ಚೆ ಆಗ್ಬೇಕಲ್ಲ.
ಮಾಡಿರ್ತಕ್ಕಂಥದ್ದು.
ಹೇಳ್.